ನಮ್ಮ ಕರ್ನಾಟಕದ ಶಕ್ತಿ, ಸಂಸ್ಕೃತಿ ಮತ್ತು ಕೃಷಿ ಪರಂಪರೆಯನ್ನು ಹೊತ್ತಿರುವ ಅಮೃತ್ ಮಹಲ್ ಹಸು. ಈ ಸುಂದರ ಜಾತಿಯ ಎರಡು ಮೂರು ಹಸುಗಳಿಂದದು ಒಬ್ಬ ರೈತನು ಹೇಗೆ ಒಂದು ಸಣ್ಣ ಅಂದರೆ ಲಾಭದಾಯಕ ಫಾರ್ಮಿಂಗ್ ಬಿಸ್ನೆಸ್ ಮಾಡಬಹುದು, ಇಂದು ನಾವು ಅದನ್ನೇ ನೋಡೋಣ. ಅಮೃತ್ ಮಹಲ್ ಜಾತಿಯ ಮುಖ್ಯ ಹಂಡ್ರೆಡ್ಸ್ ಆಫ್ ಇಯರ್ಸ್ ಹಿಂದಿನದು. ಇವು ಎಂಡ್ಯೂರೆನ್ಸ್, ಶಕ್ತಿ ಮತ್ತು ಡಿಸಿಪ್ಲಿನ್ಗಾಗಿ ಪ್ರಖ್ಯಾತ. ಹೀಗಾಗಿ ಇವು ಬ್ರೀಡಿಂಗಿಗೆ ಬಹಳ ಡಿಮ್ಯಾಂಡ್ ಇರುವ ಜಾತಿ. ಈ ಜಾತಿಯ ದೊಡ್ಡ ಪ್ಲಸ್ ಪಾಯಿಂಟ್ ಏನೆಂದರೆ ಬೃಹತ್ ಸೆಟಪ್ ಬೇಕಿಲ್ಲ. ಎರಡು ಮೂರು ಹಸುಗಳಿಂದಲೇ ನೀವು ಸುಲಭವಾಗಿ ಒಂದು ಸಸ್ಟೈನಬಲ್ ಫಾರ್ಮ್ ಆರಂಭಿಸಬಹುದು. ಅಮೃತ್ ಮಹಲ್ಗೆ ಬೇಸಿಕ್ ಸೆಟಪ್ ಮಾತ್ರ ಸಾಕು. ಕೊಂಚ ಶೆಡ್, ಸ್ವಚ್ಛವಾದ ನೀರು ಮತ್ತು ಗ್ರೇಸಿಂಗ್ಗೆ ಓಪನ್ ಜಾಗ. ಇಷ್ಟವಿದ್ದರೂ ಹಸುಗಳು ಆರೋಗ್ಯವಾಗಿರುತ್ತವೆ. ಇವು ಟಫ್ ಆನಿಮಲ್ಸ್ಗಳು ಆಗಿರುತ್ತವೆ. ಆದ್ದರಿಂದ ಮೇಂಟೆನೆನ್ಸ್ ಕಡಿಮೆ. ದಿನಕ್ಕೆ ಎರಡು ಬಾರಿ ಮೇವು ಸಾಕು ಮತ್ತು ತಿಂಗಳಿಗೆ ಒಮ್ಮೆ ಮಿನರಲ್ ಮಿಕ್ಸ್ ಕೊಟ್ರೆ ಸಾಕು ನೋಡಿ. ಇಷ್ಟೇ ಮುಖ್ಯ ಕೇರ್ ಇವಕ್ಕೆ. ಎರಡು ಮೂರು ಅಮೃತ್ ಮಹಲ್ ಹಸುಗಳಿಂದ ಬರುವ ಮುಖ್ಯ ಆದಾಯ ಅಂದರೆ ಬ್ರೀಡಿಂಗ್. ಒಂದು ವರ್ಷಕ್ಕೆ ಮೂರು ನಾಲ್ಕು ಕರುಗಳು ಬರುತ್ತವೆ. ಅದರಲ್ಲೂ ಮೇಲ್ ಕಾವ್ಸ್ಗೆ ಹ್ಯೂಜ್ ಡಿಮ್ಯಾಂಡ್ ಕಣ್ರಿ. ಎರಡು ಮೂರು ಹಸುಗಳಿಂದ ಫಾರ್ಮ್ ಪ್ರಾರಂಭಿಸಲು ಬೇಕಾಗುವವು: 10ರಿಂದ 15 ಗುಂಟೆ ಜಾಗ, 400ರಿಂದ 600 ಸ್ಕ್ವೇರ್ ಫೀಟ್ ಶೆಡ್. ತಿಂಗಳ ಖರ್ಚು: ಮೇವು ಅಥವಾ ಫೋಡರ್ ರೂಪಾಯಿ 3,000ದಿಂದ 6,000, ಮಿನರಲ್ ಮಿಕ್ಸ್ ಪ್ಲಸ್ ಔಷಧಿ ರೂಪಾಯಿ 300ರಿಂದ 500, ಇತರೆ ಸಣ್ಣ ಖರ್ಚು ರೂಪಾಯಿ 500ರಿಂದ 1,000. ಒಟ್ಟು ರೂಪಾಯಿ 7,000ದಿಂದ 10,000 ಬೈ ಮಂತ್. ಅಮೃತ್ ಮಹಲ್ಗೆ ಗಂಡು ಜೋಡಿಗೆ ದೊಡ್ಡ ಡಿಮ್ಯಾಂಡ್. ನಾರ್ಮಲ್ ಕ್ವಾಲಿಟಿ ಜೋಡಿನ ರೂಪಾಯಿ 10,000ದಿಂದ 15,000ಕ್ಕೆ ಮಾರಾಟ ಮಾಡಬಹುದು. ಗುಡ್ ಲಿನಿಯೇಜ್ ಇದ್ದರೆ ಅಂತೂ ರೂಪಾಯಿ 20,000ದಿಂದ 30,000. ಎಕ್ಸೆಪ್ಷನಲ್ ಕ್ವಾಲಿಟಿ ಬಂದರೆ ರೂಪಾಯಿ 40,000ದಿಂದ 60,000ದವರೆಗೆ ಹೋಗುತ್ತದೆ. ಹಾಲು ಪ್ರಮಾಣ ಕಡಿಮೆ, ಆದರೂ ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಸ್ಥಳೀಯ ಮಾರುಕಟ್ಟೆಯಲ್ಲಿ ರೂಪಾಯಿ 60ರಿಂದ 90 ಪರ್ ಲೀಟರ್ಗೆ ಸುಲಭವಾಗಿ ಮಾರಾಟ ಮಾಡಬಹುದು. ತಿಂಗಳಿಗೆ ರೂಪಾಯಿ 4,000ದಿಂದ 6,000. ಅದೇ ರೀತಿ ಗೋಮಯ ಮತ್ತು ಗೋಮೂತ್ರದಿಂದ ಆರ್ಗ್ಯಾನಿಕ್ ಮ್ಯಾನ್ಯೂರ್ ತಯಾರಿಸಿ ತಿಂಗಳಿಗೆ 2-3 ಸಾವಿರ ಕೂಡ ಎಕ್ಸ್ಟ್ರಾ ಬರುತ್ತದೆ. ಹೀಗಾಗಿಯೇ ಸಾರ್ವತ್ರಿಕವಾಗಿ ನೋಡಿದರೆ ಎರಡು ಮೂರು ಹಸುಗಳಲ್ಲಿ ವರ್ಷಕ್ಕೆ ರೂಪಾಯಿ 1.4 ಲಕ್ಷರಿಂದ ರೂಪಾಯಿ 2+ ಲಕ್ಷ ಲಾಭ ಆನಂದಿಸಬಹುದು. ಕರ್ನಾಟಕ ಸರ್ಕಾರ ನೇಟಿವ್ ಬ್ರೀಡ್ಸ್ಗಾಗಿ ವ್ಯಾಕ್ಸಿನೇಷನ್, ಫೋಡರ್ ಸೀಡ್ಸ್ ಮತ್ತು ವೆಟರ್ನರಿ ಕೇರ್ ಕೂಡ ನೀಡುತ್ತದೆ. ಇದರಿಂದ ಕಾಸ್ಟ್ ಇನ್ನೂ ಕಡಿಮೆ ಆಗುತ್ತದೆ. ನಿಮ್ಮ ಬಳಿ ಚಿಕ್ಕ ಜಾಗವಿದ್ದರೂ ಎರಡು ಮೂರು ಅಮೃತ್ ಮಹಲ್ ಹಸುಗಳಿಂದ ನೀವು sustainable, low cost, high potential farm ಕಟ್ಟಿಕೊಂಡು ಹೋಗಬಹುದು. ಇದು ನಮ್ಮ ಪರಂಪರೆಯನ್ನು ಉಳಿಸಿ ಆರ್ಥಿಕವಾಗಿ ಶಕ್ತಿಯನ್ನು ನೀಡುವ ಮಾರ್ಗ.
ಕಡಿಮೆ ಹೂಡಿಕೆ ಪ್ಲಸ್ ಕಡಿಮೆ ಮೇಂಟೆನೆನ್ಸ್ ಪ್ಲಸ್ ಬ್ರೀಡಿಂಗ್ ವ್ಯಾಲ್ಯೂ ಜಾಸ್ತಿ gives Amrit Mahal is a profitable small scale farm model. ನಿಮಗೆ ಇಂತಹ ಆರ್ಗ್ಯಾನಿಕ್ ಫಾರ್ಮಿಂಗ್ ಮತ್ತು ನೇಟಿವ್ ಬ್ರೀಡ್ ವಿಡಿಯೋಸ್ ಬೇಕೇ? ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.